ಸ್ನೇಹಿತರೆ, Alemari manasu motivation ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ನಾನು ಒಂದು ವಿಸ್ಮಯವಾದಂಥ, ಒಂದು ವಿಚಿತ್ರವಾದಂಥ, ಒಂದು ವಿಚಿತ್ರ ಏನಿಲ್ಲ, ಒಂದು ವಿಸ್ಮಯ, ಆ, ಅದ್ಭುತವಾದಂಥ ಒಂದು ಸ್ಟೋರಿನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನಪ್ಪ ಅಂದರೆ ಏನೂ ಇಲ್ಲ ನೋಡಿ, ಇದು ಹಳ್ಳಿನಲ್ಲಿ ಇರ್ತಕ್ಕಂಥ ಒಂದು ಮನೆ ಮುಂದೆಲ್ಲ ಕೊಟ್ಟಿಗೆ ಕೊಟ್ಟಿಗೆ ಮತ್ತು ಇಲ್ಲೊಂದಷ್ಟು ಕೋಳಿ ಸಾಕಾಣಿಕೆ ಮತ್ತು ಟ್ರ್ಯಾಕ್ಟರ್ ನಿಲ್ಲಿಸ್ಕೊಂಡಿರ್ತಕ್ಕಂಥ ಮಾ ನಿಲ್ಲಿಸ್ಕೊಳ್ಳೋಕ್ಕೆ ಮಾಡಿರುವಂಥ ಜಾಗ ಇದು. ಈ ಜಾಗದಲ್ಲಿ, ಉಳಿಕೆ ಜಾಗದಲ್ಲಿ ಸುಮ್ಮನೆ ಒಂದು ಸಸಿ ತಂದಿಡ್ತಾರೆ, ಏನೋ ಬದನೆ ಸಸಿ ತಂದಿಡ್ತಾರೆ, ಬದನೆ ಗಿಡನ. ಆ ಬದನೆ ಗಿಡ ಯಾವ ಮಟ್ಟಕ್ಕೆ ಆವರಿಸ್ಕೊಂಡ್ಬಿಟ್ಟಿದೆ ಅಂದರೆ ಸ್ನೇಹಿತರೆ, ಸುಮಾರು ಒಂದು ಹತ್ತು ಅಡಿ ಜಾಗವನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಒಂದೇ ಒಂದು ಗಿಡ, ಒಂದು ಗಿಡ ಹತ್ತಡಿಯಷ್ಟು ಆವರಿಸ್ಕೊಂಡ್ಬಿಟ್ಟಿದೆ. ಈ ಹತ್ತಡಿ ಆವರಿಸ್ಕೊಂಡಿರೋ ಈ ಗಿಡದಲ್ಲಿ ಎಷ್ಟು ಇಳುವರಿ ಬರುತ್ತೆ, ಆ ಇಳುವರಿ ಆಧಾರದ ಮೇಲೆ ವರ್ಷಕ್ಕೆ ಲೆಕ್ಕ ಹಾಕಿದ್ರೆ ಎಷ್ಟು ಬರ್ಬೋದು, ಅದರಿಂದ ಆದಾಯ ಎಷ್ಟು ಬರ್ಬೋದು, ಇದನ್ನ ಕೇಳ್ಬಿಟ್ರೆ ನಾವು ಚಕಿತರಾಗ್ಬಿಡ್ತೀವಿ. ಯಾಕೆಂದ್ರೆ ಆ ಮಟ್ಟದ ಒಂದು ಇಳುವರಿ ಬರುತ್ತೆ. ಇಂಥ ಒಂದು ಬದನೆ ಗಿಡನ ನಾನು ನೋಡ್ದಂಗೆ ಇಲ್ಲ, ಈ ಮಟ್ಟದ ಇಳುವರಿ ಬಿಡುವಂಥದ್ದು ಒಂದೇ ಒಂದು ಮನೆ ಮುಂದೆ ಹಾಕೊಂಡಿರ್ತಕ್ಕಂಥದ್ದು. ಇದು ಒಂದು ಯಾರಿಗೆ ಅಲ್ಲಿ ಒಂಥರ ಚಕಿತಗೊಳಿಸುವಂಥ ವಿಚಾರ ವಿಚಾರನೇ ಇದು. ಅದೇ ರೀತಿ ಇನ್ನೊಂದು ಮೂಲೆಯಲ್ಲಿ ಇವರು ಇದನ್ನ ಹಾಕೊಂಡಿದ್ದಾರೆ, ಏನು ಸುಮ್ಮನೆ ತಂದು ಬಾಳೆ ಸಸಿ ನೆಟ್ಟಿದ್ದಾರೆ. ಬಾಳೆ ಸಸಿ ತಂದು ನೆಟ್ಟಿರೋದು ಇವತ್ತಿಗೆ ಅದು ಹದಿನೆಂಟು ಹತ್ತೊಂಬತ್ತು ಸಸಿಗಳಾಗ್ಬಿಟ್ಟು ಎಲ್ಲ ಒಂದೊಂದು ಕಾಂಡನೂ ಕೂಡ ಒಳ್ಳೆ ಕಂಬದಂತೆ ಬೆಳೆದ್ಬಿಟ್ಟಿವೆ, ಕಂಬದಂತೆ ಬೆಳೆದಿವೆ. ಪ್ರತಿಯೊಂದು ಕೂಡ ಈಗ ಮಾತೆ ಬಿಟ್ಟು ಗೊನೆ ಬಿಡ್ಲಿಕ್ಕೆ ಶುರು ಆಗ್ತಾ ಇದೆ. ಈ ಕಡೆ ಸೈಡ್ ಬಂದ್ರೆ ಇಲ್ಲೂ ಒಂದು ಗಾಲೆ ಮಾತೆನೂ ಬಿಟ್ಟಿದೆ. ಹಾ ಚೆನ್ನಾಗಿ ನೋಡಿ ಸ್ನೇಹಿತರೆ, ಇಲ್ಲಿ ಮಾತೆ ಬಿಟ್ಟು ಒಂದು ಗೊನೆನೂ ಕೂಡ ಬಂದಿದೆ ಇಲ್ಲಿ. ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇದೆಯಲ್ಲ, ಗೊನೆನೂ ಕಾಣ್ತಾ ಇದೆ. ಹ್ಮ್ ಗೊನೆ ಶುರುವಾಗಿದೆ. ಎಷ್ಟು ಅದ್ಭುತವಾಗಿ ಬಂದಿದೆ. ಇದು ಯಾವ ರೀತಿ ಹಾಕಿದ್ರು, ಏನ್ ಮಾಡಿದ್ರು ಅಂತೇಳಿ ಇಲ್ಲಿಯ ರೈತರನ್ನ ಕೇಳೋಣ ಸ್ನೇಹಿತರೆ. ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೂಳೂರು ಗ್ರಾಮ. ಮತ್ತೆ ಈ ಮನೆ ಮಾಲೀಕರು ಮತ್ತೆ ಈ ಸಸಿನ ಮತ್ತೆ ಎಲ್ಲ ಬೆಳೆಸಿರ್ತಕ್ಕಂಥವ್ರೆಲ್ಲ ರಾಮಚಂದ್ರ ಅಂತೇಳಿ. ಬನ್ನಿ ಸ್ನೇಹಿತರೆ, ಈ ಬದನೆ ಗಿಡದ ಸ್ಟೋರಿನ ಕೇಳ್ಕೊಂಬರೋಣ.
ಸರ್ ನಮಸ್ತೆ.
ನಮಸ್ತೆ ಸರ್.
ಹಾ, ಇದೇನೋ ಒಂದು ಬದನೆ ಗಿಡದ್ದು ಕತೆ ಹೇಳ್ತೀನಿ ಅಂದ್ರಲ್ಲ, ಏನು ಕತೆ ಇದು?
ಸರ್, ಇಂದು ಒಂದೇ ಒಂದು ಗಿಡ ಸರ್, ಇದಾಗ್ಲೇ ಒಂದೂವರೆ ವರ್ಷ ಆಯ್ತು ಹಾಕಿ.
ಹ್ಮ್ ಹ್ಮ್
ಸಣ್ಣ ಸಸಿನಲ್ಲಿ ಒಂದು ನಾವೇ ಬ್ರೀಡು ಅಂತ ತರ್ಲಿಲ್ಲ, ಅಲ್ಲಿ ಯಾರೋ ಒಂದು ಕೊಟ್ರು, ಇದು ಒಂದ್ ಸ್ವಲ್ಪ ಕರಿ ಬದನೆಕಾಯಿ ಅಂತ.
ಹ್ಮ್ ಹ್ಮ್ ಹಾ ಹಾ ಹಾ.
ಇದು ನೋಡಿ ಸ್ವಲ್ಪ ಹೆಚ್ಚು ಕಮ್ಮಿ ಒಂದೇ ಗಿಡ, ಇದು ಒಂದೂವರೆ ವರ್ಷ ಆಗಿದೆ.
ಓ, ಒಂದೇ ಗಿಡ ಒಂದೂವರೆ ವರ್ಷ ಆಗಿದೆ. ಹಾ.
ಹಾ, ಒಂದೂವರೆ ವರ್ಷ ಆಗಿದೆ.
ಹ್ಮ್
ಇವತ್ತಿನವರೆಗೂ ಕಂಪಲ್ಸರಿ ಇದೊಂದು ಗಿಡದಲ್ಲೇ ಕನಿಷ್ಠ ಅಂದ್ರು ಡ ಮೂರ್ ದಿನಕ್ಕೆ ಕಿತ್ರುವೆ ಎರಡು ಕೆ ಜಿ ಮೂರ್ ಕೆ ಜಿ ಕಾಯಿ ಬರ್ತಾ ಇರ್ತದೆ ನೋಡಿ.
ಹ್ಮ್ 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 ಮೂರ್ ದಿನಕ್ಕೂ.
ಮೂರ್ ಮೂರ್ ದಿನಕ್ಕೆ ಕೀಳ್ತಾ ಇದ್ರು ಎರಡು ಕೆ ಜಿ ಮೂರ್ ಕೆ ಜಿ ನೋಡ್ಬೋದು, ನೋಡ್ತಾ ಇರ್ಬೋದು.
ಹ್ಮ್ ಹ್ಮ್
ಪ್ರತಿಯೊಂದು ಗಿಡದಲ್ಲೂ ಸೊರಕಾಯ್ತದೆ ನೋಡಿ.
ಹ್ಮ್ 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 ಹ್ಮ್
ನೋಡಿ, ಒಂದ್ ಕನಿಷ್ಠ ಅಂದ್ರೆ ಸುಮಾರು ಕಿತ್ರುವೆ ಈ ಸಲ ಕಿತ್ರುವೆ ಈ ಕನಿಷ್ಠ ಅಂದ್ರೆ ಒಂದು ಐದ್ ಕೆಜಿ ನಾಲ್ಕು ಕೆಜಿ ಐದ್ ಕೆಜಿ ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್ ಮೂರ್ ಮೂರ್ ದಿನಕ್ಕೂ.
ಮೂರ್ ಮೂರ್ ದಿನಕ್ಕೆ ಮೂರ್ ಕೆಜಿ ನಾಲ್ಕು ಕೆಜಿ ಇದೊಂದು ಗಿಡದಲ್ಲೇ ಸಿಗುತ್ತೆ. ಆಮೇಲೆ ನೋಡಿ, ಒಂದೇ ಗಿಡ ಇರೋದ್ ನೋಡಿ, ಒಂದೇ ಗಿಡ ಇಷ್ಟು ಇಷ್ಟೆಲ್ಲ ಆವರ್ಸ್ಕೊಂಡದ್ ನೋಡಿ ಒಂದೇ ಗಿಡದಲ್ಲಿ.
ಹಾ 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 ಹ್ಮ್ ಒಂದೇ ಗಿಡ. ಹ್ಮ್ ಹ್ಮ್
ಒಂದು ವಾರ ವರ್ಷ ತವಿಂದ ಕಂಪಲ್ಸರಿ ನಾವೊಂದು ಔಷಧಿ ಹೊಡೆದಿಲ್ಲ, ಒಂದ್ ಏನು ಹೊಡೆದಿಲ್ಲ ಸರ್.
ಹ್ಮ್ ಹ್ಮ್ ಹಾ ಹಾ ಹಾ.
ಇದು ಎನಿ ಟೈಮ್ಗೆ ನಾವು
ಎಲ್ಲಿ ಎಲ್ಲ ಎಲ್ಲ ಎಲೆ ಮರಗಳಲ್ಲಿ ಸೇರ್ಕೊಬಿಟ್ಟವೆ ಇವೆಲ್ಲ.
ಹಾ ಎಲ್ಲ ಎಲೆ ಮರೇಲಿ ಸೇರ್ಕೊಬಿಟ್ಟವ್ ನೋಡಿ ಹಿಂಗೆ. ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಎಲ್ಲ ಕಾಯಿಗಳೆಲ್ಲ ನೋಡಿ ಹೆಂಗ್ ಕಾಣಿಸ್ತಾವ ನೋಡಿ ಈಗ ನೋಡಿ, ಎಲ್ಲ ಕಾಯಿಗಳೆಲ್ಲ ನೋಡಿ.
ಹಾ ಹಾ. ಎಲ್ಲ ಕಾಯಿಗಳೆಲ್ಲ ಎಲೆ ಮ ಹಾ ಹಾ, ಹೌದು ಹೌದು ಹೌದು. ತೆಗೀರಿ ಹಂಗೆ ಎತ್ತಿ.
ಹಾ ನೋಡಿ ಸರ್, ನೋಡಿ ಎಲ್ಲ ಹೆಂಗ್ ಸೇರ್ಕೊಬಿಟ್ಟಿದೆ ಅಂತ ನೋಡಿ.
ಹಾ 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 ಹಾ.
ಎಲ್ಲ ಹಿಂಗೆ ಎಲೆ ಮರೆಯಲ್ಲಿ ಎಲ್ಲ ಸೋರಾಕ್ಬಿಟ್ಟೈತೆ ನೋಡಿ.
ಓ, ಎಲೆ ಮರೇಲಿ ಸೋರ್ಬಿಟ್ಟಿವೆ.
ಹಾ, ಎಲ್ಲ ಎಲೆ ಮರೆಯಲ್ಲಿ ಸೋರಾಕೈತೆ ನೋಡಿ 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 ಹಿಂಗೆ ನೋಡಿ, ಎಲ್ಲ ಹಿಂಗೆ ಕೆಳಗಡೆ ಎಲ್ಲ ಎಲೆ ಮರೆಯಲ್ಲಿ ಸೋರಾಕೈತೆ ನೋಡಿ.
ಹಾ ಹಾ. ಹ್ಮ್ ಹ್ಮ್
ಇದು ಒಂದೇ ಗಿಡ ಇರೋದು, ಒಂದೇ ಗಿಡ.
ಹ್ಮ್ ಹ್ಮ್ ಹ್ಮ್
ನಾವು ಒಂದೂವರೆ ವರ್ಷ ಆಯ್ತು ಒಂದ್ ಸಸಿ ಹಾಕಿ, ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಆಯ್ತು. ಹಾ ಹಾ ಹಾ
ಇಲ್ಲಿವರೆಗೂ ಒಂದು ದಿನ ಇದು ಬಿಡಲ್ಲ ಅನ್ನೋಂಗಿಲ್ಲ, ಬರ್ತಾನೆ ಇರ್ತದೆ.
ಹಾ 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 ಹಾ. ಪ್ರತಿ ದಿನನೂ ಇದ್ದೇ ಇರುತ್ತೆ.
ಪ್ರತಿ ದಿನನೂ ಬದನೆಕಾಯಿ ಇದ್ದೇ ಇರ್ತದೆ.
ಆಲ್ ಸೀಸನ್ ಬದನೆಕಾಯಿ.
ಹಾ, ಆಲ್ ಸೀಸನ್ ಬದನೆಕಾಯಿ ಗಿಡ ಇದು.
ಹಾ ಹಾ.
ಹಾ, ಕರಿ ಬದನೆ ಅಂತ ಇದು.
ಕರಿ ಬದನೆ, ಬೀಜ ಜಾಸ್ತಿ ಬರಲ್ಲ.
ಹಾ, ಬೀಜ ಜಾಸ್ತಿ ಬರಲ್ಲ.
ಹಾ.
ಹ್ಮ್ ತುಂಬಾ ಎಳ್ಸಾಗೆ ಕಿತ್ತರಂತೂ ತುಂಬಾ ಚೆನ್ನಾಗಿದೆ ಇದು.
ಹ್ಮ್ ಏನು ಮೂರು ದಿನ ನಾಲ್ಕು ದಿನಕ್ಕೊಂದು?
ಮೂರ್ ದಿನಕ್ಕೆ ಕೀಳ್ತಾ ಇರ್ತೀವಿ ಸರ್, ಎರಡ್ ಕೆಜಿ ಮೂರ್ ಕೆಜಿ ಹಿಂಗೆಲ್ಲ ಸಿಗ್ತಾ ಇರ್ತದೆ.
ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ.
ಹಾ, ಮೂರ್ ದಿನಕ್ಕೆ ನಾಲ್ಕು ದಿನಕ್ಕೆ ಸಿಗ್ತಾನೆ ಇರ್ತದೆ
ನೀವು ಹಂಗೆ ಹೇಳೋದ್ ನೋಡಿದ್ರೆ ಒಂದು ಈ ಗಿಡನೇ ಒಂದು ಕ್ವಿಂಟಲ್ ತನಕ ಬಿಡ್ತದೆ
ಸರ್. ಒಂದ್ ಕ್ವಿಂಟಾಲ್ ಜಾಸ್ತಿ ಆಯ್ತು ವರ್ಷದ ಲೆಕ್ಕ ಹಾಕಂದ್ರೆ ಸರ್.
ವರ್ಷಕ್ಕೆ.
ಹಾ, ಈಗ ಒಂದು ಮೂರ್ ದಿನಕ್ಕೆ ಒಂದು ಎರಡ್ ಕೆಜಿ ಮೂರ್ ಕೆಜಿ ಅಂದ್ರೆ ತಿಂಗಳಲ್ಲಿ ಹೆಂಗೆ ಇಲ್ಲ ಅಂದ್ರೂ ಒಂದ್ ಹತ್ತು ಕೆಜಿ ಹದಿನೈದು ಕೆಜಿ ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್
ವರ್ಷಕ್ಕೆ ಎಷ್ಟು ಕೆಜಿ ಲೆಕ್ಕ ಹಾಕೊಳ್ಳಿ.
ಹಾ ಹಾ
ಇವತ್ತಿನ ರೇಟು ಎಪ್ಪತ್ತು ರೂಪಾಯಿ, ಅರವತ್ತರಿಂದ ಎಪ್ಪತ್ತು.
ಹಾ. ಬೇಡ, ಇಪ್ಪ ಇಪ್ಪತ್ತು ರೂಪಾಯಿನೇ ಲೆಕ್ಕ ಹಾಕಿದ್ರು ಒಂದೂವರೆ ಕ್ವಿಂಟಲು.
ಹ್ಮ್ ಹಾ,
ನೀವು ಹೇಳೋ ಲೆಕ್ಕ ನೋಡ್ರೆ ಮಿನಿಮಮ್ ಒಂದೂವರೆ ಕ್ವಿಂಟಲು.
ಒಂದೂವರೆ ಕ್ವಿಂಟಾಲು.
ಇಪ್ಪತ್ತು ರೂಪಾಯಿ ಲೆಕ್ಕ ಹಾಕಿದ್ರು ಮೂರು ಸಾವಿರ ರೂಪಾಯಿ ಆಯ್ತು ಒಂದು ಗಿಡಕ್ಕೆ.
ಹ್ಮ್, ಮೂರ್ ಸಾವಿರ ರೂಪಾಯಿ ಆಯ್ತು. ಹ್ಮ್ ಹಾ,
ನೋಡಿ, ಏನು ಒಂದು ದಿವ್ಸನೂ ನೀವು ಏನು ಗೊಬ್ಬರ ಗಿಬ್ಬರ ಅಂತ ಏನು ಕೊಟ್ಟಿರ್ತೀರಾ?
ಏನಿಲ್ಲ ಸರ್, ಒಂದ್ ಸ್ವಲ್ಪ ನಾಟಿ ಗೊಬ್ಬರ ಹಾಕ್ತಿವಿ, ಅದ್ ಬಿಟ್ರೆ ನೀರ್ ಕೊಡ್ತೀವಿ ಅಷ್ಟೇ.
ಹಾ ಹಾ ಹಾ. ನೀರು ಕೊಡ್ತೀರ ಅಷ್ಟೇ.
ಯಾವ್ದೋ ಔಷಧಿ ಇಲ್ಲಿವರೆಗೂ ಒಂದು ಔಷಧಿನ ವಿಧಾನನೇ ಬಳಸಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದ್ ಗಿಡ ಕಾಯಿನೂ ನೋಡಿ ಸರ್, ಒಂದು ಹುಳ ಹೊಡೆಯೋದಿಲ್ಲ ನೋಡಿ.
ಹ್ಮ್ ಹ್ಮ್ ಹ್ಮ್
ಹಾ, ಒಂದು ನೀಟಾಗಿ ಕಾಯಿ ಹೆಂಗ್ ಬರ್ತದೆ ನೋಡಿ.
ಹ್ಮ್ ಹ್ಮ್
ನೋಡಿ ನೋಡಿ ಕಾಯಿ ಹೆಂಗ್ ಬರ್ತದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಹಾ, ಈ ಟೈಪಲ್ಲೇ ಕಾಯಿ ಬರ್ತದೆ.
ಹ್ಮ್
ಹ್ಮ್ ನೋಡಿ ಸರ್.
ಎಲ್ಲ ಕಾಯಿಗಳೆಲ್ಲ ಚೆನ್ನಾಗಿ ಕಾಣ್ತವೆ.
ಸರ್ ಹಾ ಕಾಯಿಗಳೆಲ್ಲ ನೋಡಿ ಸರ್, ನೋಡಿ ನೋಡಿ ಒಂದೇ ಇದರಲ್ಲಿ ಎಷ್ಟು ಕೊಂಪೆನಲ್ಲಿ ಎಷ್ಟಿದೆ ಅಂತ, ಇಷ್ಟು ಅಗಲದ ಆಕಾರದಲ್ಲೇ ನೋಡಿ, ಇಷ್ಟು ಇದರಲ್ಲಿ ಎಷ್ಟು ಕಾಣಿಸ್ತದೆ ನೋಡಿ.
ಹ್ಮ್. ಹ್ಮ್
ಹ್ಮ್ ಇನ್ನು ಫುಲ್ ಸುತ್ತ ಬನ್ನಿ ಬೇಕಾರೆ ನೀವು.
ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಸುತ್ತ ನೋಡಿದ್ರೆ ಕನಿಷ್ಠ ಈಗ ಕಿತ್ರು ಇವತ್ತು ಕಿತ್ರುವೆ ನಾಲ್ಕು ಕೆ ಜಿಯಿಂದ ಮೂರು ಕೆ ಜಿ ನಾಲ್ಕು ಐದು ಕೆ ಜಿ ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್
ಈಗ ಮೂರು ದಿನದಲ್ಲಿ ಕಿತ್ಬಿಟ್ಟಿದ್ವಿ, ತಿರುಗಿ ಯಥಾಸ್ಥಿತಿ ಬಂದೈತೆ.
ಹ್ಮ್ ಹ್ಮ್ ಈಗ ನಾಲ್ಕು ದಿವಸದಲ್ಲಿ ಕಿತ್ತಿದ್ರೆ ಆಲೆ ತಿರ್ಗಿ ಯಥಾಸ್ಥಿತಿ ಬಂದಿದೆ.
ತಿರುಗಿ ಯಥಾಸ್ಥಿತಿ ಒಂದು ನಾಲ್ಕು ಕೆ ಜಿ ಮೂರು ಕೆ ಜಿ ಬಂದೇ ಬರ್ತದೆ ಕಾಯಿ.
ಹ್ಮ್ ಹ್ಮ್ ಎಲ್ಲಿಂದ ತಂದದ್ದು ಸರ್ ಈ ಗಿಡನ?
ಸರ್ ಇದು ಅಲ್ಲಿ ನಮ್ಮ ಮನೆಯವ್ರು ಏನ್ ಮಾಡಿದ್ರು, ಎಲ್ಲೋ ಬೇರೆ ಒಬ್ರು ಯಾರೋ ಸ್ನೇಹಿತರು ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಮನೆಯವರು ಅಲ್ಲಿ ಮನೆ ಹತ್ರ ಹಾಕಿದ್ದು.
ಹ್ಮ್ ಹ್ಮ್
ಅದನ್ನೇನ್ ಮಾಡ್ಬಿಡ್ತು, ದ ಒಂದ್ ಹಸು ಬಂದ್ ಮೇಯ್ಕೊಂಬಿಡ್ತು.
ಹ್ಮ್ ಹ್ಮ್
ಆ ಮಧ್ಯೆ ಕಟ್ಟಾದಷ್ಟೇ, ಆ ಕಟ್ಟಾದ ತಂದು ಗೆಡ್ಡೆ ಆ ಸಸಿನೇ ತಂದು ತಿಂದಿತ್ತು, ಅದನ್ನ ತಂದು ಹಾಕಿದ್ದು, ಸಿಗಾಕಿದ್ದಿಲ್ಲಿ.
ಹಸು ಮೇಯ್ಕೊಂಡಿದ್ದು ಅರ್ಧ ತಿಂದಿತ್ತು, ಅದನ್ನ ತಂದು ಸಿಗಾಕಿದ್ ನೀವು. ಸಿಗಾಕ್ಬಿಟ್ಟು ನೀರು ಗೀರು ಕೊಡ್ತಾ ಇದ್ರಿ.
ನೀರು ಗೀರು ಕೊಡ್ತಾ ಬಂದ.
ಹಾ ಹಾ ಒಂದೂವರೆ ವರ್ಷದ ಗಿಡ ಇದು.
ಕಂಪಲ್ಸರಿ ಒಂದೂವರೆ ವರ್ಷದ ಗಿಡ ಇದು.
ಹಾ
ಹಾ, ಒಂದ್ ವರ್ಷದ ಮೇಲೆ ಆರು ತಿಂಗಳು ಆಯ್ತು ಅಂತ ತಿಳ್ಕೊಳ್ಳಿ.
ಹಾ ಹಾ ಹಾ
ಆರು ತಿಂಗಳು ಕಂಪಲ್ಸರಿ ಗಿಡ ಇದು ಬರ್ತಾನೆ ಇದೆ.
ಹ್ಮ್ ಹ್ಮ್
ಒಬ್ಬೊಬ್ರು ಅಂತಾರೆ ಒಂದ್ ಆರು ತಿಂಗಳಿಗೆ ಗಿಡ ಮಂಕಾಗೋಯ್ತದೆ ಅಂತ.
ಹ್ಮ್ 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 ಹ್ಮ್
ನೋಡಿ, ವರ್ಷದ ಮೇಲೆ ಆರು ತಿಂಗಳಿದೆ.
ಹ್ಮ್
ಇನ್ನು ನೋಡಿ ಹೂವಿನ ಫಲವತ್ತತೆ ಯಾವ ತರ ಇದೆ ಅಂತ ನೋಡಿ.
ಹ್ಮ್ ಹ್ಮ್
ಹೂವಿನ ಫಲವತ್ತತೆ ನೋಡಿ, ಎಲ್ಲ ಹೂವು ಕಚ್ಚಿರೋದು ಇದು, ಎಲ್ಲ ಹೂವು ಕಚ್ಚಿರೋದು.
ಹ್ಮ್ ಹೌದೌದೌದು.
ಇನ್ನು ಬರ್ತಾನೆ ಇರ್ತದೆ ಯಾವಾಗ್ಲೂ, ಎನಿ ಟೈಮ್ ಎಲ್ಲಾ ಗಿಡದಲ್ವೇ ನೋಡಿ ಎಷ್ಟು ರೆಕ್ಕೆಗಳು ಬಂದಿದೆ ಅಂತ ನೋಡಿ.
ಹ್ಮ್ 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 ಹ್ಮ್
ಹ್ಮ್ ಇದು ಒಂದ್ ಗಿಡ ಅಂತ ಯಾರು ಅನ್ಸಲ್ಲ.
ಹೌದೌದೌದೌದು. ಹ್ಮ್ ಹ್ಮ್ ಹ್ಮ್
ಹ್ಮ್ ಕನಿಷ್ಠ ಅಂದ್ರೆ ಇದು ಒಂದ್ ಗಿಡ ಅಂತ ಯಾರಿಗೂ ಅನ್ಸಲ್ಲ ಸರ್.
ನೋಡಿ ಸುತ್ತ ಬಿಟ್ಟಿದೆ.
ಹಾ ನೋಡಿ ಸರ್.
ಈಗ ನೋಡಿ ಈ ಗಿಡ ಹರಡ್ಕೊಂಡಿರೋದು ಸುಮಾರು ಈ ಗಿಡ ಒಂದು ಹತ್ತಡಿ ಅಗಲಕ್ಕೆ ಹರಡ್ಕೊಂಡಿಲ್ವಾ ಇದು?
ಹ್ಮ್ ಹಾ ಐತೆ ಸರ್. ಅಲ್ಲಿಗೂ ಇಲ್ಲಿಗೂ ಡಿಸ್ಟೆನ್ಸು ಒಂದ್ ಎಂಟು ಹತ್ತು ಅಡಿ ಡಿಸ್ಟೆನ್ಸ್ ಇದೆ ಸರ್.
ಅಲ್ಲಿಗೂ ಇಲ್ಲಿಗೂ ಲೆಕ್ಕ ಹಾಕಿದ್ರೆ ಒಂದ್ ಹತ್ತಡಿ ಹರಡ್ಕೊಂಡಿದೆ ಇದು ನೋಡಿ.
ಅಲ್ಲಿಗೂ ಇಲ್ಲಿಗೂ ಹತ್ತು ಅಡಿ ಸುತ್ತ ಹರಡ್ಕೊಂಡಿದೆ.
ಇಲ್ಲಿಂದ
ಹ್ಮ್ ಇಲ್ಲಿಂದ ಅಲ್ಲಿವರೆಗೂ ಹತ್ತು ಅಡಿ ಬರ್ತದೆ ಸರ್.
ಇಲ್ಲಿವರೆಗೂ ನೋಡಿದ್ರೆ ಹತ್ತಡಿ ಹರಡ್ಕೊಂಡಿದೆ.
ಹ್ಮ್ ಹ್ಮ್ ಒಂದೇ ಒಂದು ಗಿಡ
ಒಂದೇ ಒಂದು ಗಿಡ ಮೂರ್ನಾಲ್ಕು ದಿನಕ್ಕೆ ಮೂರ್ ಕೆಜಿ ನಾಲ್ಕು ಕೆಜಿ ಹಿಂಗ್ ಕೊಡ್ತಾನೆ ಇರ್ತದೆ.
ನಾಲ್ಕು ಕೆ ಜಿ ಬರ್ತಾ ಇದೆ ಸರ್. ಹ್ಮ್
ಅಂದ್ರೆ ವರ್ಷಕ್ಕೆ ಒಂದೂವರೆ ಕ್ವಿಂಟಾಲ್ ಆಯ್ತು.
ವರ್ಷಕ್ಕೆ ಹಾಂ
ಬರೀ ಇಪ್ಪತ್ತು ರೂಪಾಯಿ ಕೆಜಿ ಹಿಂಗ್ ಲೆಕ್ಕ ಹಾಕೊಂಡ್ರು ನಿಮ್ಗೆ ಇಲ್ಲ ಅಂತಂದ್ರೆ ಮೂರ್ ಸಾವಿರ ರೂಪಾಯಿ ಒಂದು ಗಿಡದಲ್ಲೇ ಬಂದಂಗೆ ಆಯ್ತು.
ಹ್ಮ್ ಮೂರು ಸಾವಿರ ರೂಪಾಯಿ ಬಂದೈತೆ ಸರ್.
ನೋಡಿ ಅದೇ ನಾವು ಬದನೆ ಸಸಿಗಳನ್ನ ಹಾಕಿ ತೋಟ ಮಾಡಿದ್ರೆ ಆ ಹ್ಮ್ ಹಾ
ಬರಲ್ಲ ಸರ್, ಬರಲ್ಲ ನೋಡಿ. ಒಂದು ಔಷಧಿ ಹೊಡೆದಿಲ್ಲ ಇಲ್ಲಿವರೆಗೂ, ಏನು ಒಂದು ಔಷಧಿ ಸಿಂಪಡಣೆ ಮಾಡಿಲ್ಲ ನಾವು.
ಹ್ಮ್ ಹ್ಮ್
ಬರೀ ಒಂದೊಂದ್ ಸ್ವಲ್ಪ ತೊಪ್ಪೆ ಗೊಬ್ಬರ ಹಾಕ್ತಿವಿ, ನೀರೊಂದು ಕೊಡ್ತೀವಿ ಅಷ್ಟು ಬಿಟ್ರೆ ಇನ್ನೇನು ಉಪಯೋಗಿಸಿಲ್ಲ ಇದಕ್ಕೆ.
ಹಾ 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 ಹಾ
ನೋಡಿ ಕಾಯಿಗಳು ಏನು ಯಾವ್ದ್ರಲ್ಲೂ ಏನ್ ತೊಂದ್ರೆ ಏನಿಲ್ಲ, ಬರ್ತಾನೆ ಇರ್ತದೆ ನೋಡಿ ನೀಟಾಗಿ.
ಅಲ್ಲ ಹಾ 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 ಹೌದೌದು.
ನೋಡಿ ಇದೊಂದ್ರಲ್ಲಿ ನೋಡಿ ಸರ್, ಒಂದು ಎರಡು ಮೂರು ನಾಲ್ಕು ಕಚ್ಚೈತೆ.
ಹಾ ಹಾ
ಇದೊಂದು ಒಂದೇ ಒಂದು ಚಿಕ್ಕ ಇದ್ರಲ್ಲಿ ಕೊಂಪೆಲಿ, ಇವೆಲ್ಲ ಕೊಂಪೆ ತರ ನೋಡಿ, ಎಲ್ಲ ಒಂಥರ ಕೊಂಪು ಕೊಂಪೆ ಥರ ಇದು.
ಹಾ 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 ಹಾ. ಹೌದು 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 ಹೌದು.
ಎಲ್ಲೂ ನೋಡಿಲ್ಲ ಸರ್ ನಾನು ಈ ಗಿಡವ.
ನೋಡಿ ಕಾಣೋದೇ ಇಲ್ಲ, ಎಲ್ಲ ಎಲೆ ಎಲೆ ಮರೆ ಒಳಗಡೆ.
ಹಾ, ಎಲ್ಲ ಎಲೆ ಮರೆಯಲ್ಲೇ ಇರ್ತದೆ ನೋಡಿ. ಎಲ್ಲ ನೋಡಿ ಹಿಂಗ್ ಕೊಂಪು ಕೊಂಪೆ ಥರ.
ಹೌದು ಹೌದು. ಕೊಂಪು ಕೊಂಪೆ ಥರ ಅಲ್ಲೇ ಎಲ್ಲ ಎಲೆ ಮರೆಯಲ್ಲೇ ಇರ್ತವೆ.
ಹ್ಮ್ ಎಲ್ಲ ನೋಡಿ, ಎಲ್ಲ ಎಲೆ ಮರೆಯಲ್ಲೇ ನೋಡಿ. ಒಂದು ಅಂತ ಬಿಡಲ್ಲ ಸರ್, ನಾಲ್ಕು ಐದು ಒಂದು ಕೊಂಪೆಲಿ ನೋಡಿ.
ಹೌದು ಹೌದು. ಹಾ ಹಾ. ಹ್ಮ್
ನೋಡಿ ಈ ಕೊಂಪೆಲಿ ನಾಲ್ಕು, ಈ ಕೊಂಪೆಲಿ ನೋಡಿ, ಈ ಕೊಂಪೆಲಿ ನೋಡಿ, ಒಂದೊಂದು ಕೊಂಪೆಲೂ ನಾಲ್ಕು ನಾಲ್ಕು ಐದು ನಿಂಗಿದ್ದೇ ಇರ್ತದೆ ನೋಡಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಈ ಮೇಲ್ಗಡೆ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಒಂದೇ ಒಂದು ಕೊಂಪೆಲಿ ಎಷ್ಟಿದೆ ನೋಡಿ, ಹಿಂಗೆ ಈ ಥರದಲ್ಲಿ ಇದಾಯ್ತಾ ಇರ್ತದೆ.
ನೋಡಿ ಅಲ್ಲಿ. ಹಾ ಹಾ. ಹೌದು ಹೌದು. ಹಾ ಹಾ. ನೋಡಿ ಇಲ್ಲಿ.
ಹ್ಮ್ ನೋಡಿ ಸರ್, ಇದು ಇಡೀ ಕೊಂಪೆಗಳಲ್ಲಿ ಆ ಥರ ಬರ್ತಾ ಇರ್ತದೆ ಇದು ಎನಿ ಟೈಮ್.
ಹ್ಮ್. ಈಗ ನೋಡಿ, ಸಾಮಾನ್ಯವಾಗಿ ನಾವು ಈಗ ಬದನೆ ತೋಟಗಳನ್ನೇ ಮಾಡಿರ್ತಾರಲ್ಲ, ಅರ್ಧ ಎಕರೆಗೆ ಒಂದ್ ಎಕರೆಗೆಲ್ಲ ಮಾಡಿರುವಂತದ್ದು ನೋಡಿದೀವಿ.
ಹ್ಮ್
ಒಂದ್ ವಾರಕ್ಕೊಂದ್ಸರಿ ಕಂಪಲ್ಸರಿ ಔಷಧಿ ಹೊಡಿಲಿಲ್ಲ ಅಂದ್ರೆ ಹುಳ ಹತ್ಕೊಂಡ್ಬಿಡ್ತವೆ.
ಹೌದು ಸರ್.
ಹಾ ಹಾ.
ನಂತರ ನಾವು ನಾವು ನೋಡಿದ್ವಿ ಸರ್, ಕೇಳ್ತೀವಲ್ಲ ನಾವು ಬದನೆಕಾಯಿ ಸಂತೆಗೆ ಹೋದಾಗ ತಗೊಬರ್ತಿದ್ವಲ್ಲ.
ಆಮೇಲೆ ಕಾಂಡ ಕೊರೆಯೋ ಹುಳ, ಹಣ್ಣು ತಿನ್ನೋ ಹುಳ ಇಂದ ಹಿಡಿದು ಪ್ರತಿಯೊಂದು ದೊಡ್ಡ ದೊಡ್ಡ ಹುಳುಗಳೇ ಸೇರ್ಕೊಂಡ್ಬಿಡ್ತವೆ.
ಹಾ ಹ್ಮ್
ನೀವು ಇವತ್ತವರೆಗೂ ಒಂದೂವರೆ ವರ್ಷದ ಒಂದು ಔಷಧಿ ಹೊಡೆದಿಲ್ಲ ಅಂತೀರಿ.
ಏನು ಹೊಡೆದಿಲ್ಲ ಸರ್. ನೋಡಿ ಕಾಯಿನೇ ನೋಡಿ, ಇಲ್ಲೇ ನೋಡಿ ಸರ್, ಬೇಕಾದ್ರೆ ನೋಡಿ, ಇದು ನೋಡಿ, ಒಂದು ಕಾಯಿಗೆ ಏನಾರ ಹುಳ ಆಗಿದೆಯಾ ನೋಡಿ, ನೋಡಿ ನೋಡಿ, ಯಾವ್ದಾರ ಒಂದು ಕಾಯಿ ಉಳ್ಕಿದೆಯಾ ನೋಡಿ,
ಹಾ ನೋಡಿ. ಹೌದೌದು. ನೋಡಿ ಕಾಯಿ ಒಂದು ಎಲ್ಲೂ ಉಳುಕಿಲ್ಲ ಕಾಯಿ. ಹೌದೌದು ಹೌದು. ಹಾ ಇಲ್ಲ ಇಲ್ಲ, ಯಾವ್ದು ಒಂದು ಉಳುಕಿಲ್ಲ ಬಿಡಿ, ಒಂದು ಉಳುಕಿಲ್ಲ.
ಒಂದು ಉಳ್ಕಿಲ್ಲ ನೋಡಿ, ನೀಟಾಗಿ ಬರ್ತದೆ
ಹಾ ಹೌದೌದು ಹೌದು. ಕಾಯಿ ಎಲ್ಲ ನೀಟಾಗಿದೆ, ಒಂಚೂರು ಒಂದು ಹುಳ ಇಲ್ಲ.
ಸರ್. ಇದು ಕನಿಷ್ಠ ಅಂದ್ರೂ ಒಂದು ಎರಡು ಮನೆ ಮೂರ್ ಮನೆಗೆ compulsory sir, compulsory any time ಮೂರ್ ಮನೆಗೆ ಹೆಂಗಾರ ತಿನ್ಲಿ ಸರ್.
ಹ್ಮ್. ಹಾ ಹಾ. ನೀವೇನ್ ಮಾರಾಟ ಮಾಡ್ತೀರಾ?
ಇಲ್ಲ ಸರ್, ನಾವೇ ಇಲ್ಲಿ ನಮ್ಗೆ ನಮ್ಮ ಮನೆಗೆ, ಬೇರೆಯವ್ರಿಗೆ ಅವ್ರಿಗೆ ಅವ್ರಿಗೆ ಎಲ್ಲ ಕಿತ್ಕೊಟ್ಬಿಡ್ತೀವಿ ಸರ್, ನೆಂಟ್ರಿಸ್ಟ್ಗೆ ಅವ್ರಿಗೆ ಅವ್ರಿಗೆ ಅಂತ.
ಹಾ. ನೆಂಟ್ರಿಷ್ಟ್ರಿಗೆ, ಹಾ, ಅಣ್ಣ ತಮ್ಮಂದಿರ ಮನೆಗಳಿಗೆ ಅಲ್ಲಿ ಇಲ್ಲಿ ಕೊಟ್ಕೋತೀರಿ.
ಇರೋದು ಇದು ಒಂದೇ ಗಿಡ ನೋಡಿ, ಹಾ ಎಲ್ಲ ಕೊಟ್ಬಿಡ್ತೀವಿ.
ಹಾ ಹಾ.
ಆದ್ರೆ ಇದೊಂದು ಗಿಡ ಅಂತವ ನಾವು ರೈತರು ಒಂದ್ ಐವತ್ ಗಿಡ ಮಡಿಕಂದ್ರೆ ಸಾಕು ಸರ್, ಐವತ್ತೇ ಗಿಡ ಸಾಕು.
ಹಾ. ಹಾ ಹಾ ಹಾ.
ಐವತ್ತು ಇಂಟು ಮೂರು ಅಂದ್ರೆ ಐದ್ ಮೂರ ದಿನ, ವಾ ಮೂರ್ ದಿನ ಇಪ್ಪತ್ತೈದು ಕೆಜಿ ಕಾಯಿ ಸಿಗ್ತದೆ.
ಹಾ ಹಾ.
ಹಾ ಐವತ್ ಗಿಡ ಮಡಿಕಂದ್ರೆ ಮೂರ್ ಮೂರ್ ಕೆಜಿ ಅಂದ್ರೆ ಐದ್ ಮೂರ್ ಹದಿನೈದು, ನೂರೈವತ್ತು ಕೆಜಿ ಸಿಕ್ಕೇ ಸಿಗ್ತದೆ.
ಹಾ. ಹಾ ಹಾ. ಒಂದೂವರೆ ಕ್ವಿಂಟಲ್. ಹಾ ಹಾ.
ಹ್ಮ್ ನೋಡಿ ಹಂಗೆ.
ನೋಡಿ ಎಂತ ಆಶ್ಚರ್ಯ ನೋಡಿ, ಬದನೆ ತೋಟನೇ ಮಾಡ್ಕೊಂಡು ಬೆಳಿಬೇಕು ಅಂತೇಳಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ.
ಹ್ಮ್ ಹೌದು ಸರ್,
ಆದ್ರೆ ಈ ತರ ಇಳುವರಿ ಬರಲ್ಲ.
ಬರಲ್ಲ ಸರ್ ಆಗ.
ಆಮೇಲೆ ಈ ಈ ತರ ಇಳುವರಿ ಒಂದು ಈ ಔಷಧಿ ಹೊಡಿತಾ ಇದ್ರೂನು ತಿರ್ಗಾ ರೋಗ ತಪ್ಪಿದ್ದಲ್ಲ ಅದಕ್ಕೆ.
ಹ್ಮ್ ನಾನು ನೋಡಿ ಸರ್, ಇದೊಂದು ಪದ್ಧತಿ ಮಾಡಿದ್ದೀನಿ ನೋಡಿ ಸರ್.
ಅಂತಂದ್ರೆ ಹಾ.
ಅದೇ ಒಂದು ಬಾಳೆ ಪದ್ಧತಿನೂ ಮಾಡಿದ್ದೀನಿ ನೋಡಿ ಸರ್, ನೀವು ಹಂಗೆ ನೋಡ್ಬೋದು ನೋಡಿ.
ಹಾ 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 ಹಾ.
ಇದೊಂದು ಬಾಳೆ ಪದ್ಧತಿನ ಮಾಡಿದ್ದೀನಿ.
ಹಾ ಇಲ್ಲೊಂದು ಮನೆ.
ಇವತ್ತಿಗೂ ಸರ್ ಗೊನೆ ಬರ್ತಾ ಇದೆ ನೋಡಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವುದೇ ಒಂದು ಸೀಗೋ ಟೊಕ್ಕನೆ ಅಲ್ಲಿ ಒಂದ್ ಏನೇ ಅಲ್ಲಿ ಇದಕ್ಕೂ ಅಷ್ಟೇ ಏನೂ ಗೊಬ್ಬರ ಕೊಟ್ಟಿಲ್ಲ ನೋಡಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲ್ಲ ಗೊನೆ ಬರ್ತಾ ಇದೆ ಅಲೆ.
ಹ್ಮ್ ಹ್ಮ್.
ಹಾ ಒಂದು ಎಂಟು ಗಿಡ ಸರ್ ಒಂದೇ ತಾವು ಹಾಕಿದ್ದೆ, ಒಂದೇ ತಾವು ಎಂಟು ಗಿಡ ಹಾಕಿದ್ದೆ ನೋಡಿ.
ಹಾ ಹಾ ಹಾ. ಹಾ ಹಾ.
ಎಂಟು ಗಿಡದಲ್ಲಿ ಈಗ ಒಂದು ಹದಿನಾರು ಹದಿನೇಳು ಗಿಡ ಆಗದೆ, ಹದ್ ಹದಿನೆಂಟು ಗಿಡ ಆಗಿದೆ.
ಹಾ ಹದಿನೇಳು ಹದಿನೆಂಟು ಗಿಡ ಇದೆ. ಹಾ.
ಐದು ಗೊನೆ ಬರ್ತಾ ಇದೆ ಈಗ ಆಲ್ರೆಡಿ, ಆರು ಹಾ ಐದಾರು ಗೊನೆ ಬರ್ತಾ ಇದೆ.
ಐದು ಗೊನೆ ಬರ್ತಾ ಇದೆ. ಹಾ. ಹಾ ಹಾ.
ಮನೆ ಹತ್ರ ಹಾಕೊಂಡಿರೋದು ಇದು ನೋಡಿ.
ಹ್ಮ್ ಹ್ಮ್.
ಅದಕ್ಕೋಸ್ಕರನೇ ಈಗ ಇನ್ನೂ ಎಕ್ಸ್ಟ್ರಾ ಜಾಗ ಇತ್ತಲ್ಲ ಹಂಗ ಹಾಕಿದ್ದೀನಿ ನೋಡಿ ಸರ್ ಇದು.
ಹ್ಮ್. ಹಾ ಹಾ ಹಾ. ಇದು ಮನೆ ಮುಂದೆ ಹಾಕೊಂಡಿರ್ತಕ್ಕಂಥದ್ದು ಇದು.
ಇವಾಗ ಮನೆ ಮುಂದೆ ಹಾಕೊಂಡಿರೋ ಸರ್ ಇದು, ನಮ್ಮ ಮನೆ ಮುಂದೆ, ಮನೆ ಮುಂದೆ ಹಾಕೊಂಡಿರೋ ಸರ್.
ಹಾ ಹಾ. ಮನೆ ಮುಂದೆ ಹಾಕೊಂಡಿರುವಂಥದ್ದು ಇದು. ಹಾ.
ಮನೆ ಮುಂದೆ ಹಾಕೊಂಡಿರೋದ್ರಿಂದ.
ಸುಮ್ಮನೆ ಮನೆ ಮುಂದೆ ಒಂದು ಗುಳಿಗೆ ಹಾಕೊಂಡಿರೋದು.
ಹೌದು ಸರ್, ನಾವು ಇಲ್ಲಿವರೆಗೂ ಯಾವ ಔಷಧಿನೇ ಆಗಲಿ ಯಾವ ಗೊಬ್ಬರನೇ ಆಗಲಿ, ಗೊಬ್ಬರ ಒಂದು ಕೊಡ್ತೀವಿ ಅಷ್ಟು ಬಿಟ್ರೆ ಔಷಧಿ ಸಿಂಪಡಣೆ ಮಾಡಕ್ ಹೋಗಲ್ಲ.
ಹ್ಮ್ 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 ಹಾ ಹಾ ಹಾ.
ಹಾ ನೋಡಿ ಗಿಡ ಹೆಂಗ್ ಬಂದಿದೆ ಅಂತ
ನೋಡಿ, ಎಲ್ಲಾನು ಎಷ್ಟೆಷ್ಟು ದಪ್ಪ ಬಂದಿದೆ ಕಾಂಡ.
ನೋಡಿ. ಕಾಂಡ ಸರ್, ಯಾವ ಕಂಬನೂ ಏನ್ ಕಮ್ಮಿ ಆಗಿಲ್ಲ ನೋಡಿ ಸರ್.
ಹಾ, ಒಂದೊಂದು ಕಂಬ ಇದ್ದಂಗಿವೆ ಒಂದೊಂದು ಕಾಂಡನು.
ನೋಡಿ ಸರ್. ಹಾ
ಏನು ಒಂದು ಹದಿನೇಳು ಹದಿನೆಂಟು ಕಾ ಗಿಡಗಳಿವೆ, ಒಂದೇ ತಾವಿವೆ, ಕಂಬಗಳಿದ್ ಬಂದಂಗ್ ಬಂದಿವೆ ನೋಡಿ.
ಗಿಡಗಳು ಒಂದೇ ತಾವದೆ ನೋಡಿ. ಹಾ ಹೌದೌದು ಸರ್, ಇಲ್ಲಿವರೆಗೂ ಇದಕ್ಕೆ ಯಾವುದೇ ತರದ ಇದ್ ಮಾಡಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹ್ಮ್ ಈ ತರ ಮನೆ ಬಳಕೆಗೆ ಮಾಡ್ಕೊಂಡಾಗ ಸಹ ರೈತರಿಗೆ ತುಂಬಾ ಉತ್ತಮವಾಗಿ ಒಂದ್ ಬದನೆ ಗಿಡ ಆಗ್ಬೋದು, ಒಂದೊಂದೇ ಗಿಡ ಸರ್, ಒಂದ್ ಎಂಟತ್ತು ಬಾಳೆ ಗಿಡ ಆಗ್ಬೋದು ಮನೆ ಕಾರ್ಯಕ್ರಮಕ್ಕೆ.
ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಇಲ್ಲಿ ಸಣ್ಣ ಪುಟ್ಟ ಬೆಳ್ಕೊತಾ ಇರ್ತೀವಿ ಸರ್.
ಹಾ ಹಾ ಎಲ್ಲ ಚೆನ್ನಾಗಿ ಬಂದಿದೆ ಬಿಡಿ.
ಹ್ಮ್ ಸರಿ ಸರ್.
ಈ ಗುಂಪು ಬಾಳೆ ಮಾತ್ರ ಇದೊಂದು ಸುಮ್ ಮನೆ ಮುಂದೆ ಹಾಕೊಂಡಿರ್ತಕ್ಕಂಥದ್ದು
ಹೌದೌದು ಸರ್.
ತುಂಬಾ ಚೆನ್ನಾಗಿ ಬಂದಿದೆ ಬಿಡಿ. ಹ್ಮ್. ಸರಿ ಸರ್, ಧನ್ಯವಾದಗಳು sir.
Thank you sir.